ಅದೊಂದು ಸುಖಿ ಕುಟುಂಬ, ಸಮೃದ್ಧವಾದ ಜೀವನ, ವೃತ್ತಿಯಲ್ಲಿ ಪಿ ಡಬ್ಲ್ಯೂ ಡಿ ಇಂಜಿನಿಯರ್, ಗಂಡ ಹೆಂಡತಿ ಮತ್ತು ನಾಲ್ವರು ಮಕ್ಕಳು. ಹಳ್ಳಿಯಲ್ಲಿ ಐವತ್ತೆಂಟು ಎಕರೆ ತೋಟ, ಅಜ್ಜನ ಕಾಲದ ಮನೆ ಇದ್ರೂ ನಗರದಲ್ಲಿ ವಾಸವಿದ್ದ ಕುಟುಂಬ ಇದೀಗ ಹೇಳ ಹೆಸರಿಲ್ಲದಂತಾಗಿದೆ. ಇಡೀ ಕುಟುಂಬ ಪಾಳು ಬಿದ್ದ ಮನೆಯಲ್ಲಿ ಅಸ್ಥಿ ಪಂಜರದಂತೆ ಪತ್ತೆಯಾಗಿದೆ. ಈ ಸುದ್ದಿ ಹಬ್ಬುತ್ತಿದ್ದಂತೆ ಇಡೀ ಚಿತ್ರದುರ್ಗ ನಗರವೇ ಬೆಚ್ಚಿ ಬಿದ್ದಿದೆ. ಐವರ ಸಾವು ಇದೀಗ ನಿಗೂಢವಾಗಿದೆ. ಚಿತ್ರದುರ್ಗದಲ್ಲಿ ಪಾಳು ಬಿದ್ದ ಮನೆಯಲ್ಲಿ ಐದು ಅಸ್ಥಿ ಪಂಜರ ಪತ್ತೆ. ನಾಲ್ಕು ವರ್ಷದಿಂದ ಬಾಗಿಲು ಬಂದ್, ಸಾವಿನ ಹಿಂದೆ ನೂರಾರು ಡೌಟು. ಮನೆಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಕ್ಯಾಲೆಂಡರ್, ಕೋವಿಡ್ನಿಂದ ಸಾವಿನ ಶಂಕೆ. ಕರ್ನಾಟಕ ರಾಜ್ಯಾದ್ಯಂತ ಅಪರಾಧ ಪ್ರಕರಣಗಳನ್ನು ನೋಡಿದಾಗ ಇಂತಹ ಪ್ರಕರಣ ಎಲ್ಲೂ ಕಾಣೋದಿಲ್ಲ. ಪಾಳು ಬಿದ್ದ ಮನೆಯೊಂದರಲ್ಲಿ ಒಂದೇ ಕುಟುಂಬದ ಐವರು ವ್ಯಕ್ತಿಗಳ ಮೃತದೇಹದ ಅಸ್ಥಿ ಪಂಜರ ಪತ್ತೆಯಾಗಿರುವ ಘಟನೆ ಚಿತ್ರದುರ್ಗ ನಗರದ ಚಳ್ಳಕೆರೆ ಗೇಟ್ ಬಳಿ ಇರುವ ಜೈಲ್ ರಸ್ತೆಯ ಮನೆಯಲ್ಲಿ ನಡೆದಿದೆ. ಕೋವಿಡ್ ಕಾಲದಲ್ಲೇ ಸಾವನ್ನಪ್ಪಿದ್ದು ಇದೀಗ ಬಯಲಾಗಿದೆ. ರಾತ್ರಿ ಇಡೀ ಎಫ್ಎಸ್ಎಲ್ ತಂಡ ತನಿಖೆ ನಡೆಸಿದ್ದು, ಸ್ಥಳಕ್ಕೆ ಚಿತ್ರದುರ್ಗ ಎಸ್ಪಿ ಧರ್ಮೇಂದ್ರ ಕುಮಾರ್ ಮೀನಾ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ರು. ಚಿತ್ರದುರ್ಗ ಜಿಲ್ಲೆಯ ದೊಡ್ಡ ಸಿದ್ದವನಹಳ್ಳಿಯ ನಿವೃತ್ತ ಪಿಡಬ್ಲ್ಯೂಡಿ ಇಂಜಿನಿಯರ್ ಎಂಬತ್ತು ವರ್ಷದ ಜಗನ್ನಾಥ್ ರೆಡ್ಡಿ, ಎಂಬತ್ತೈದು ವರ್ಷದ ಹೆಂಡತಿ ಪ್ರೇಮ, ಐವತ್ತಾರು ವರ್ಷದ ಡಾಕ್ಟರ್ ಮಂಜುನಾಥ್ ರೆಡ್ಡಿ, ಮಗಳು ಐವತ್ನಾಲ್ಕು ವರ್ಷದ ತ್ರಿವೇಣಿ, ಐವತ್ಮೂರು ವರ್ಷದ ಕೃಷ್ಣಾರೆಡ್ಡಿ ಅಲಿಯಾಸ್ ಬಾಬು ರೆಡ್ಡಿ, ಐವತ್ತು ವರ್ಷದ ನರೇಂದ್ರ ರೆಡ್ಡಿ, ಚಿಕ್ಕ ಮಗ ಎಲ್ಲರೂ ಇದ್ದ ಕುಟುಂಬ ಇದು. ಯಾವುದೋ ಅಪಘಾತದಲ್ಲಿ ಡಾಕ್ಟರ್ ಮಂಜುನಾಥ್ ರೆಡ್ಡಿ ಕಾಲು ಊನವಾಗಿ ನಂತರ ಮೃತಪಟ್ಟಿರೋದು ಖಚಿತವಾಗಿದೆ.
ಜಗನ್ನಾಥ್ ರೆಡ್ಡಿ ಅವರಿದ್ದರು, ಜಗನ್ನಾಥ್ ರೆಡ್ಡಿ ಹೆಂಡ್ತಿ ಇದ್ದರು, ದೊಡ್ಡ ಮ ಮಗಳು ಆಕೆ ದೊಡ್ಡಾಕೆ. ಆದ ನಂತರ ಮಗಳಾದಮೇಲೆ ಒಬ್ಬ ಡಾಕ್ಟ್ರು, ಅವ್ರ ಹೆಸ್ರು ಏನು ಯಾರು, ಮಂಜುನಾಥ್ ರೆಡ್ಡಿ ಇದ್ದ.
ಮಂಜುನಾಥ್ ರೆಡ್ಡಿ.
ತಿರ್ಗಿ ಆಮೇಲೆ ಕೃಷ್ಣಾರೆಡ್ಡಿ ಇದ್ದ. ಆದ ನಂತರ ಈ ನರೇಂದ್ರ ಅನ್ನೋ ಸಣ್ಣನು, ಇವರೆಲ್ಲ ವಾಸ ಇದ್ದರು ಸಹ. ಯಾರು ಜನ ಅಂತ ಅಣ್ಣ ತಮ್ಮರಿಗೆ ಯಾರಿಗೂ ಒಳನೋಟ ಇರಲಿಲ್ಲ. ಯಾರು ಬಂದ್ರೂ ಅವರು ರೆಸ್ಪಾನ್ಸ್ ಒಳಗೆ ಕರ್ಕೊಂತಿರಲಿಲ್ಲ. ಆದ ನಂತರ ಅವ್ರಿಗೆ ಮದುವೆ ಆಗಿರಲಿಲ್ಲ. ಅದೇ ಕಾರಣದಿಂದ ಅವ್ರು ಯಾರು ಒಳ್ ಒಳನೋಟ ಇಲ್ದಂಗೆ ಇವಾಗ ನಾಲ್ಕು ವರ್ಷ ಮುಂದೆ ಆವಾಗ ಒಂದು ಸ್ವಲ್ಪ ಹಿಂಗಾಗಿತ್ತು. ಅದಕ್ಕೆ ಯಾರೂ ಗಮನ ಕೊಡಲಿಲ್ಲ. ಹ್ಞೂ ಅವರೆಲ್ಲ ತಮಿಳ್ನಾಡಿನಾಗೆ ಆಶ್ರಮದಲ್ಲಿ ಇದ್ದಾರಂತ ಅಂತಿದ್ರು. ಅದಕ್ಕೆ ಇರ್ಬೋದು, ಯಾಕೆ ಬೇಕು ಅಂತ ಯಾರು ಅಣ್ಣ ತಮ್ಮಗಳು ಇದಕ್ಕೆ ಗಮನ ಕೊಡಲಿಲ್ಲ ಸರ್.
ಉಳಿದಂತೆ ಬೆಂಗಳೂರು ನಗರದಲ್ಲಿ, ತುಮಕೂರು, ಕೋಲಾರದಲ್ಲಿ ಕೆಲಸ ಮಾಡ್ತಿದ್ದ ಜಗನ್ನಾಥ ರೆಡ್ಡಿ ಒಳ್ಳೆಯ ಕುಳ. ಆದರೆ ಮಕ್ಕಳ ಪಾಲಿಗೆ ಸಮಸ್ಯೆಗಳ ಸರಮಾಲೆ. ಚಿಕ್ಕ ಮಗ ನರೇಂದ್ರ ರೆಡ್ಡಿ ಇಂಜಿನಿಯರ್ ಮುಗಿಸಿ ಬೆಂಗಳೂರು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವಾಗ ಯಾವುದೋ ಪ್ರಕರಣದಲ್ಲಿ ಸಿಲುಕಿಕೊಂಡು ಈ ಹಿನ್ನೆಲೆಯಲ್ಲಿ ಅವರ ವಿರುದ್ಧ ಬಿಡದಿ ಠಾಣಾ ವ್ಯಾಪ್ತಿಯಲ್ಲಿ ಕ್ರಿಮಿನಲ್ ಪ್ರಕರಣ ದಾಖಲಾಗಿತ್ತು. ಅಂದಿನಿಂದ ದೂರ ಆಗಿದ್ರು. ಆದರೆ ಈ ಸಾವು ನ್ಯಾಯವೇ?
ಸಣ್ಣನು ಇಂಜಿನಿಯರ್ ನರೇಂದ್ರ, ಕೃಷ್ಣ ರೆಡ್ಡಿ ಹೊಲ ಮಾಡಿಸ್ತಿದ್ದ.
ಇಂಜಿನಿಯರ್ ಆಗಿದ್ರಂದ್ರೆ ಅವ್ರೇನಾದ್ರು ಕೆಲಸ ಮಾಡ್ತಿದ್ರ ಬೆಂಗಳೂರಲ್ಲಿ ಎಲ್ಲ?
ಏ ಇಲ್ಲ, ಹೋದ ಒಂದೆರಡು ವರ್ಷ ಅಲ್ಲೇನೋ ಅವನು ಸಿಗಿಬಿದ್ದ, ಏನೇನೋ ಆಯಿತು, ಏನೋ ಕೋ ಏನೋ ಯಾರೋ ಸಿಗಿಬಿದ್ದಿದ್ರಂತೆ.
ಏನಾಗಿತ್ತು?
ಅದಕ್ಕೆ ಅವಾಗ್ಲಿದ್ದಾನೆ ನಮ್ಮ ಮನೆಗೆ ಮನ್ಕ ಹಾಂ ಏನೋ ಕೆಬ್ಬಣ ಏನೋ ಫ್ಯಾಕ್ಟ್ರಿಲಿದ್ದು ಸಿಗಿಬಿದ್ದಿದ್ದ ಅಂದರು, ಅಷ್ಟೇ ನಮಗೆ ಗೊತ್ತಿರೋದು.
ಈ ಏನು ಸಿಗಿ ಬಿದ್ದಿದ್ರು ಮೇಡಮ್? ಏನು ಏನಾಗಿತ್ತು? ಹಾಂ ಹಾಂ.
ಅದಕ್ಕೆ ಮನೆ ಕಣಕ್ಕೆ ನಾನು ಬರ್ತಿದ್ದೆ ಅಷ್ಟೇ.
ಅಲ್ಲ, ಎಂಟು ವರ್ಷದಿಂದ ನೀವು ಬರೋದಾಗ್ಲಿ ಅವರು.
ಇಲ್ಲ ಇಲ್ಲ ಇಲ್ಲ, ಫೋನ್ ಮಾಡಿದ್ರು
ಅಲ್ಲ ಮೇಡಮ್, ಆ ಆ ಘಟನೆ ಆಯ್ತಲ್ಲ ಈಗ, ಅವಾಗಿಂದ ನಿಮ್ಮ ಜೊತೆ ಎಲ್ಲರೂ ಸಂಪರ್ಕನ ಕಡಿಮೆ ಮಾಡಿದ್ರ ಅವರು?
ಮೊದಲು ಚೆನ್ನಾಗಿದ್ರು.
ಹಾಂ.
ಫೋನ್ ಮಾಡೋರು, ಏನನ್ನ ತೊಂದರೆ ಆದರೆ ಬಾರಕ್ಕ ಅಂತ ಅಳೋಳು, ಅವಳು ಅಳ್ತಿದ್ರು, ಬರ್ತಿದ್ವಿ, ಓಡಾಡ್ತೀವಿ.
ಹಾಂ.
ಅವ್ರ ದೊಡ್ಡಪ್ಪನೂ ಬರ್ತಿದ್ದೆ ಜೊತೆಗೆ, ನಾನು ಬಿಟ್ಟು ಹೋಗೋರು. ಚೆನ್ನಾಗಿದ್ರು. ಇತ್ತಿತ್ಲಾಗ ಅದು ಏನು ಮಾಡ್ಕೊಂಡ್ರೆ ಎಂಟು ವರ್ಷದಿಂದ ಫೋನ್ ಮಾಡಿದ್ರೆ ಯಾರೂ ಎತ್ತಲಿಲ್ಲ. ನಾವು ಎಲ್ಲ ಅನಾಥಾಶ್ರಮಕ್ಕಿನ್ನ ಸೇರಿದ್ದಾರೇನೋ, ಆಕೆಗೂ ಚೆನ್ನಾಗಿಲ್ಲ, ನಮ್ಮ ಮಾವಗೂ ಚೆನ್ನಾಗಿರಲಿಲ್ಲ, ಹಂಗೆ ಅಂದ್ಕೊಂಡು ಸುಮ್ಮನೆ ಆದ್ವಿ. ಎಲ್ಲಿ ಎಲ್ಲೆಲ್ಲ ಕೇಳಿದ್ವಿ, ತುಮಕೂರು ಕೇಳಿದ್ವಿ, ಗುಬ್ಬ್ಯಾಗ ಇದ್ದಾರಂದರು, ಗುಬ್ಬ್ಯಾಗೆ ಇಲ್ಲ ಅಂದರು, ಅದೆಲ್ಲ ಇದ್ದಾರನ್ನೋ.
ಬೆಂಗಳೂರಿನಿಂದ ಚಿತ್ರದುರ್ಗ ನಗರದ ಕಾರಾಗೃಹ ರಸ್ತೆಯಲ್ಲಿದ್ದ ದೊಡ್ಡ ಸಿದ್ದವ್ವನಹಳ್ಳಿ ನಿವೃತ್ತ ಇಂಜಿನಿಯರ್ ಜಗನ್ನಾಥ ರೆಡ್ಡಿ ಅವರು ತನ್ನ ಪತ್ನಿ ಅನಾರೋಗ್ಯದಿಂದ ಬಳಲುತ್ತಿದ್ರು. ಸುಮಾರು ಎರಡು ಕೋಟಿ ಖರ್ಚು ಮಾಡಿ ಚಿಕಿತ್ಸೆ ಕೊಡಿಸಿದ್ರು. ಚಿಕಿತ್ಸೆ ಫಲಕಾರಿ ಆಗದೆ ಆರೋಗ್ಯ ಮತ್ತಷ್ಟು ಹದಗೆಟ್ಟಿತ್ತು. ಇದರಿಂದ ಬೆಸತ್ತು ಮನೆಯವರು ಯಾರೂ ಸಂಪರ್ಕಕ್ಕೆ ಸಿಕ್ಕಿರಲಿಲ್ಲ. ಮನೆಗೆ ಯಾರೇ ಬಂದರೂ ಬಾಗಿಲು ತೆಗೆಯದೆ ಬಾಗಿಲಲ್ಲೇ ಮಾತನಾಡಿಸಿ ಕಳುಹಿಸುತ್ತಿದ್ರು. ಅನೇಕ ಬಂಧು ಬಳಗದವರು ಇವರು ಯಾರೂ ನಮ್ಮನ್ನ ಸೇರಿಸುತ್ತಿರ್ಲಿಲ್ಲ. ಆದರೆ ಇವರು ಊರಿಗೆ ಬರ್ತಿರ್ಲಿಲ್ಲ. ಕೃಷ್ಣರೆಡ್ಡಿ ಮಾತ್ರ ಬಳಕೆಯಲ್ಲಿ ಇದ್ದ, ಊರು ಹೊಲ ಮನೆ ಅಂತ ಬರ್ತಾ ಇದ್ದ ಅಂತ ಹೇಳ್ತಾರೆ.
ಮಗ ಇದ್ದರು, ತಂದೆ ತಾಯಿ ಅವರ ಬಾಬು ರೆಡ್ಡಿ ಅವರ ಅಕ್ಕ ಇದ್ದರು, ಪ್ಲಸ್ ಅವ್ರ ಬ್ರದರ್ ಇನ್ನೊಬ್ರು ಇದ್ದರು. ನಮಗೆ ಗೊತ್ತಿರೋ ಪ್ರಕಾರ ಏನಂದರೆ ಬಾಬು ರೆಡ್ಡಿ ಅವರು ಹೋಗ್ತಾ ಬರ್ತಾ ತೋಟಕ್ಕೆ ಓಡಾಡ್ಕೊಂಡಿದ್ರು. ಇದು ಆಲ್ರೆಡಿ ಭಾಳ ವರ್ಷದಿಂದ ಬಾಗಿಲಾಕಿತ್ತು. ಅವರು ಹೊರಗಡೆ ಏನು ಜಾಸ್ತಿ ಬರ್ತಾ ಇರಲಿಲ್ಲ. ಯಾರು ಈ ಮನೆ ಬಾಗಿಲಲ್ಲಿ ಓಪನ್ ಮಾಡೋದಾಗಲಿ ಹೊರಗಡೆ ಅಡ್ಡಾಡೋದಾಗಲಿ ಈ ಹ್ಯಾಬಿಟ್ಸ್ ಇಲ್ಲ. ಏನಂದರೆ ಯಾವಾಗಲೂ ಒಳಗಡೆ ಇರೋದೊಂದು ಹ್ಯಾಬಿಟ್. ಬಾಬು ರೆಡ್ಡಿ ಅವರು ಮಾತ್ರ ಹೊರಗಡೆ ಓಡಾಡ್ತಿದ್ರು ಅಷ್ಟು ಇದ್ರ ಬಗ್ಗೆ ಗೊತ್ತು.
ಕೋವಿಡ್ ಸಂದರ್ಭದಲ್ಲಿ ಕೊರೋನಾ ಟೈಮ್ ಇದ್ದಿದ್ದು ಅವರ ಶವದ ಸಮೀಪ ಇದ್ದ ಮಾತ್ರೆಗಳು, ಆಕ್ಸಿಜನ್ ಸಿಲಿಂಡರ್ ಹೇಳುತ್ತವೆ. ಅಲ್ಲದೆ ನಾಲ್ವರು ಮಕ್ಕಳಿಗೆ ಸಮಯಕ್ಕೆ ಸರಿಯಾಗಿ ಮದುವೆ ಆಗಿಲ್ಲ ಎಂಬ ನೋವು ಕೂಡ ಇತ್ತು. ಹಾಗಾಗಿ ಯಾರ ಸಂಪರ್ಕಕ್ಕೆ ಇವರು ಬರ್ತಿರ್ಲಿಲ್ಲ. ಹೀಗಾಗಿ ಮನೆಯಿಂದ ಹೊರ ಬರ್ತಿರ್ಲಿಲ್ಲ. ಕೋವಿಡ್ ಕಾಲದಲ್ಲಿ ಒಮ್ಮೆ ದುರ್ವಾಸನೆ ಬಂದಿತ್ತು, ಆಗ ಯಾರೂ ಬಂದಿರ್ಲಿಲ್ಲ. ಇದೀಗ ಮನೆಯಲ್ಲಿ ಮಲಗುವ ಕೊಠಡಿ ಒಳಗೆ ಇರುವ ಮಂಚದ ಮೇಲೆ ಒಂದು ಅಸ್ಥಿ ಪಂಜರ, ನೆಲದ ಮೇಲೆ ಹಾಗೂ ಬಾಗಿಲು ಹಿಂದೆ ಹೀಗೆ ಐದು ಅಸ್ಥಿ ಪಂಜರ ಸಿಕ್ಕಿವೆ.
ನೋಡಿದೆ, ಈಗ ಐದು ವರ್ಷ ಆಗೈತೆ ನೋಡ್ರಿ. ನಾನು ನೋಡಿದೆ, ನಾನು ಬಂದರೆ ಒಂದು ಇದು ನೋಡ್ದಂಗೆ ನೋಡೋನು ನನ್ನ.
ನೀವು ಬರ್ತಿದ್ರ ಅವ್ರ ಮನೆಗೆ?
ಹ್ಞೂ, ಬರ್ತಿದ್ದೆ. ಅವರು ಯಾವಾಗ ಫೋನ್ ನಂಬರು ಏನು ಕೊಡ್ದಂಗಾದ್ರೆ ಆಗಲಿಲ್ಲ, ಬರಲಿಲ್ಲ. ಎಲ್ಲ ಚೆನ್ನಾಗಿತ್ತು. ಆ ಜಗನ್ನಾಥ ರೆಡ್ಡಿಗೆ ಒಂದು ಸ್ವಲ್ಪ ಇದಾಗಿ ಹೆಲ್ತ್ ಇದಾಗಿತ್ತು. ಯಾರಿಗೂ ಅವರು ಒಬ್ರೂ ಕಡೆಗೆ ಬಂದಿಲ್ಲ ಸರ್, ಒಳಗೆ ಎಲ್ಲ ಇದಾಗಿಬಿಟ್ಟಿದ್ದಾರೆ. ಅದಕ್ಕೆ ಯಾರಿಗೂ ಗೊತ್ತಾಗಲಿಲ್ಲ.
ಏನ್ ಕೋವಿಡ್ ಆಗಿ ಆಗಿರ್ಬೋದಾ?
ಕೋವಿಡ್ ಇಲ್ಲ ಸರ್,
ಅಲ್ಲ, ಮೊದಲು ಮೂರು ವರ್ಷದಿಂದ ಕೋವಿಡ್ ಇತ್ತಲ್ಲ, ಅವಾಗ ಏನಾದ್ರು?
ಇಲ್ಲ, ಆವಾಗ ಆಗಿಲ್ಲ ಸರ್. ಅದಕ್ಕೂ ಮುಂಚೆ ಒಂದು ಸಾರಿ ವಾಸನೆ ಬರ್ತದಂತ ಇದಾಗಿದ್ರು, ಇಲ್ಲಿ ತೆಗ್ದಿದ್ರು. ಆವಾಗ ಯಾರೂ ವಾರಸ್ದಾರ್ ಬರಲಿಲ್ಲಂತೆ, ಅದಕ್ಕೆ ಅವರು ಹಂಗೆ ಇದು ಮಾಡಿ ಹೋದರು ಪೊಲೀಸ್ನವರು. ಆವಾಗ ಆಗಿರ್ಬೇಕು.
ಇಷ್ಟೇ ಅಲ್ಲದೆ ಸ್ಥಳೀಯರ ಪ್ರಕಾರ ಮನೆಯ ನಿವಾಸಿಗಳು ಎರಡ್ ಸಾವಿರದ ಹತ್ತೊಂಬತ್ತರ ಸೆಪ್ಟೆಂಬರ್ ಇಂದ ಯಾರಿಗೂ ಸಹ ಕಾಣದೇ ಇರೋದು ಕಂಡು ಬರ್ತಿತ್ತು. ಆ ನಂತರದ ದಿನಗಳಲ್ಲಿ ಮನೆಯ ಸುತ್ತಮುತ್ತ ಸ್ವಲ್ಪ ದುರ್ವಾಸನೆ ಬಂದಂತಹ ಸ್ಥಿತಿ ಇತ್ತು. ನಾವು ಯಾವುದೇ ಪ್ರಾಣಿ ಸತ್ತಿರುವ ವಾಸನೆ ಬರುತ್ತದೆ ಅಂತ ತಿಳಿದುಕೊಂಡಿದ್ದೆವು ಅಂತ ಹೇಳ್ತಾರೆ. ಈ ಪ್ರಕರಣವು ನಗರದ ಬಡಾವಣೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಂಚಲನ ಸೃಷ್ಟಿಸಿದೆ. ಮನೆಯ ಸುತ್ತಮುತ್ತ ಬಿಗಿ ಪೊಲೀಸ್ ಬಂದೋಬಸ್ತ್, ಬ್ಯಾರಿಕೇಡ್ ಹಾಕಿ ಪೊಲೀಸ್ ಸರ್ಪಗಾವಲು ಹಾಕಲಾಗಿತ್ತು. ಶ್ವಾನ ದಳದವರು ಬಂದು ಪತ್ತೆ ಕಾರ್ಯ ನಡೆಸಿದ್ರು. ದಾವಣಗೆರೆಯ ವಿಧಿವಿಜ್ಞಾನ ತಜ್ಞರು ಆಗಮಿಸಿ ಅಸ್ಥಿ ಪಂಜರಗಳ ಆಸ್ತಿ ಸಂಗ್ರಹಿಸಿ ಪ್ರಯೋಗಾಲಯಕ್ಕೆ ಕಳುಹಿಸಿದ್ದಾರೆ. ಇದೀಗ ಇವು ಆತ್ಮಹತ್ಯೆಯೋ ಅಥವಾ ಕೋವಿಡ್ ಕಾಲದ ಸಾವು ಎಂಬುದು ತನಿಖೆಯಿಂದ ಸತ್ಯಾಸತ್ಯತೆ ಹೊರಬರಲಿದೆ. Maltesh Aras, Zee Kannada News, Chitradurga.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.